ಸ್ವಾಹ. ನಿನ್ನ ಬಾಟಲ್ಲಿರುವ ಶಕ್ತಿಯನ್ನು ಕಳೆದುಕೊಂಡು ನೀನು ನೀರು ಖಾಲಿಯಾಗುವೆಯಾ, ಇಲ್ಲ ಅಂದರೆ ನಿನ್ನನ್ನು ತಿರ್ಗಾ ಭೂಮಿಯಲ್ಲಿ ಊತಾಕಲ್ಲ ಹೇಳು. ಲೋ ವೀರ, ಇವ್ರು ಹೇಳ್ದಂಗ ನೀರು ಖಾಲಿ ಐತವಿನ್ಲ?
ಲೋ ಬೈರ, ನೀನ್ ಈಗ ಬಂದಿಯಕಲ್ಲ, ನಿಂಗೆ ಗೊತ್ತಾಗಲ್ಲ. ನೋಡ್ತಿರು ಅದ್ರಾಗಿರೋ ನೀರು ಹೆಂಗ್ ಖಾಲಿ ಐತವ ಅಂತೇಳಿ.
ಹೌದೇನ್ಲ ವೀರ, ನಂಗಂತೂ ನಂಬಕ್ಕೆ ಆಗಕ್ಕಿಲ್ಲ ಕಣ್ಲ, ನೀ ದಿಟೋಲು ಖಾಲಿ ಐತವಿನ್ಲ?
ಓ ಬೈರ, ನಾನೇನ್ ಸುಳ್ಳು ಹೇಳಕತ್ತಿಲ್ಲಕಲ್ಲ, ನೋಡ್ಕ ಹಂಗೆ ಬೇಕಾದ್ರೆ ನೀರು ಹೆಂಗ್ ಖಾಲಿ ಐತವ ಅಂತೇಳಿ.
ನಿನ್ನ ಶಕ್ತಿಯನ್ನು ಇನ್ನ ನನ್ನ ಮುಂದೆ ಪ್ರದರ್ಶಿಸುವೆಯಾ? ನಿನ್ನನ್ನು ಈಗಲೇ ಕೊಂದು ಬಿಡುವೆನು. ನಿನ್ನ ಶಕ್ತಿಯನ್ನು ಕಳೆದುಕೊಂಡು ಹೋಗುತ್ತೀಯಾ ಇಲ್ಲವಾ? ಓಹೋ, ನನಗೇ ಪ್ರತಿಕಾರನೇ ನೀನು? ಇಷ್ಟು ಮಾಡಿದರೂ ನೀನು ನಾ ಇನ್ನ ತುಂಬುವೆಯ ನಿನ್ನ ಶಕ್ತಿಯನ್ನು? ಇವಾಗ ನೋಡು, ನೀನು ಬಾಟಲ್ ಖಾಲಿಯಾಗಿ ಕೆಳಗಡೆ ಬೀಳಬೇಕು, ನಿನ್ನ ಶಕ್ತಿಯೆಲ್ಲ ಹೋಗಬೇಕು, ಹಾಗೆ ಮಾಡುತ್ತೀನಿ ನೋಡು. ಓ ಬೀರ, ಇದೇನ್ಲಾ ಇವರು ಮಾಡ್ತೀನಿ ಅಂತೇಳಿ ತುಂಬಾನೇ ತುಂಬಿಸ್ಬಿಟ್ರು ಅದ್ರ ಶಕ್ತಿನ.
ಓ ಬೈರ, ಸುಮ್ ಕುಂದ್ರ, ನೋಡ್ಕಂತ ಇರು ಹಂಗೆ ಹೆಂಗಾಗ್ತಾವಂತೇಳಿ.
ಎದ್ದೇಳಬೇಕೆ ಮೇಲಕ್ಕೆ? ನಿನ್ನ ದರ್ಪವನ್ನು ಇಳಿಸಬೇಕೆ? ಇಳಿಯುತ್ತೀಯಾ ಇಲ್ಲವಾ? ನೀನು ನನ್ನ ಮುಂದೆ ಓಡಾಡುವ ಗಾಳಿಯ ದೆವ್ವ. ನೀನು ಯಾವುದೇ ಕಾರಣಕ್ಕೂ ನಿನ್ನ ಶಕ್ತಿಯನ್ನು ನನ್ನ ಮುಂದೆ ತೋರಿಸಬಾರದು, ಗೊತ್ತಾಯ್ತಾ? ಇಳಿಸು ನಿನ್ನ ದರ್ಪ. ಓಹೋ, ನಾನು ಎದ್ದೇಳವರೆಗೂ ನಿನ್ನ ಶಕ್ತಿಯನ್ನು ಕಳೆದುಕೊಳ್ಳುವಲ್ಲವ ನೀನು? ಇರು, ನಿನಗೆ ಇದೆ. ಇವತ್ತು ನಿನ್ನನ್ನು ತೆಗೆದುಕೊಂಡು ಹೋಗಿ ಬೆಂಕಿ ಕೊಂಡದಲ್ಲಿ ಹಾಕುವೆ, ಅವಾಗ ನಿನ್ನ ಶಕ್ತಿ ಎಲ್ಲ ಕಮ್ಮಿ ಆಗುತ್ತೆ. ಅವಾಗ ನಾನು ಯಾರು ಅಂತ ತೋರಿಸ್ತೀನಿ. <laughs> ಯಮಾಲ್ ನೋಡಮ್ಮ, ನೀರು ಇದ್ದಕ್ಕಿದ್ದಂಗೆ ತುಂಬಿ ಖಾಲಿ ಆಗ್ಬಿಡ್ತು. ನಾನು ಅಲ್ಲಿಂದ ನೋಡ್ಕೊಂಡ್ ಬರ್ತಾನಿ. ನಾನು ಗಾಳಿ ಭೂತ ಬಿಡಿಸ್ಬೇಕಾದ್ರೆ ಒಳಗಡೆ ಬರಬಾರ್ದು ಅಂತ ಗೊತ್ತಾಗಲ್ಲ ನಿಮಗೆ? ಹಾ, ಅಲ್ಲೇ ಇಟ್ಟಿಲ್ಲ ಬಾಗ್ಲು ಯಾರು ತೆಗ್ದವಳು? ಯಾರೋ ತೆಗ್ದವ್ರು? ಈರಾ ಬೈರಾ ಯಾರು ತೆಗ್ದಿದ್ದು? ಯಾರು ತೆಗ್ದಿರೋದು? ಕೇಳ್ತೀಯಾ ಕೇಳಲ್ಲ? ಅಲ್ಲ ಕಣ್ರಮ್ಮ, ಭೂತ ಗೀತ ಬಿಡ್ಸೋ ಟೈಮಾಗ ಹಿಂಗೆ ಬಂದ್ರೆ ಹೆಂಗ? ಹಾ, ನಿಮ್ಗೆ ಏನಾರು ಮೆಟ್ಕೊಂಡ್ರೆ ಏನು ಮಾಡ್ತೀರಿ ಭೂತಗಳು?
ಅದು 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 ನಾವೇನು ಬೇಕು ಬೇಕು ಅಂತ ಬರಲಿಲ್ಲ ಸ್ವಾಮೀಜಿ. ಅದೇನಂದ್ರೆ ಅದೇನಂದ್ರೆ ನನ್ನ ಸೊಸೆಗೆ ಗಾಳಿ ಹಿಡಿದ್ಬಿಟ್ಟೈತೆ ಸ್ವಾಮಿ. ನಿಂದ ಅಮ್ಮಯ್ಯ ಅಂತ ನಿನ್ನ ಕಾಲಿಗೆ ಬೀಳ್ತೀನಿ, ಬಂದು ಬಿಡಿಸ್ಕೊಡ್ರಿ ಸ್ವಾಮಿ ಅವಳಿಗೆ.
ನಾನು ಇವತ್ತು ಈ ಕಾರ್ಯದಲ್ಲಿದ್ದೀನಿ, ಈ ದೇವನ ತೊಲಗಿಸಿದ್ದೀನಿ. ಇನ್ನು ಇದನ್ನ ತಗೊಂಡೋಗಿ ಊತಾಕಿಸ್ಬೇಕು. ನನಗಂತೂ ಭಾಳ ಟೈಮ್ ಐತಿ, ಆಗಲ್ಲಮ್ಮ, ಹೋಗ್ತಾ ಇರು. ಗುಡ್ಡಪುರ ಗುಡ್ಡಪುರ ಹಂಗೆ ಅನ್ಬೇಡ್ರಿ ಗುಡ್ಡಪುರ, ನಿನ್ನ ತಮ್ಮಯ್ಯ ಅಂತ ನಿನ್ನ ಕಾಲಿಗೆ ಬೀಳ್ತೀನಿ. ನನ್ನ ಹೆಂಡ್ರಿಗೆ ಏನಾಗೈತಿ ನೋಡಿ ಬನ್ನಿ ಗುಡ್ಡಪುರೆ. ಅವಳು ನೆನ್ನೆಯಿಂದನೂ ಹಂಗೆ ಆಡಕತ್ತಾಳ, ಬೆಳಗ್ಗೆಯಿಂದನೂ ಅಯ್ಯೋ ನನ್ನ ಗಂಡ, ಅಯ್ಯೋ ನನ್ನ ಗಂಡ ಅಂತೇಳಿ. ನಾನು ಬೆಳಗ್ಗೆಯಿಂದ ಕೈದು ಕೈದು ಸುಸ್ತಾಗಿ ಇವಾಗ ಬಂದೀನಿ ಗುಡ್ಡಪುರೆ, ಪ್ಲೀಸ್ ಗುಡ್ಡಪುರೆ, ನಿಮ್ಮ ಕೈ ಮುಗಿತೀನಿ ಗುಡ್ಡಪುರೆ, ನನ್ನ ಹೆಂಡ್ರು ನನಗೆ ಬೇಕು.
ಹ್ಞೂ ಗುಡಪ್ಪರೇ, ನನ್ನ ಸೊಸೆ ನನಗೆ ಮಗಳಿದ್ದಂಗೆ, ಆ ಹುಡುಗಿನ ಕಳ್ಕೊಂಡು ನಾನು ಇರೋಕ್ಕಾಗಕ್ಕಿಲ್ಲ. ನಿನ್ನ ಕೈ ಮುಗಿದ್ ಕೇಳ್ತೀನಿ, ಕರ್ಕೊಂಬರ್ರಿ ಬರ್ರಿ, ಇಲ್ಲಾಂದ್ರೆ ನೀವೇ ಬರ್ರಿ ಗುಡಪ್ಪರೇ, ನಮ್ಗೆ ಒಳಗೆ ಹೋಗಕ್ಕೂ ಭಯ ಆಗ್ತಾವ.
ನೀನು ಹೇಳ್ದೆ ಅಂತೇಳಿ ನಾನು ಕಾರ್ಯ ಕಟ್ಟೆ ಬಿಟ್ಟು ಬರೋಕ್ಕಾಗಲ್ಲಮ್ಮ, ನಂಗೆ ಭಾಳ ಕೆಲಸವ. ಈರಾ ಬೈರಾ ಇಬ್ರು ಹೋಗಿ ಆ ಒಮ್ಮನ್ನ ಎತ್ತಕೊಂಬರ್ಬೇಕು, ಸರಿನಾ? ನಿಮ್ಮ ಅಪ್ಪಣೆಯಂತೆ ಆಗಲಿ ಗುಡ್ಡಪ್ಪೋರೆ, ಹೋಗಿದ್ದು ಬರುತ್ತೇವೆ. ಆದರೆ ಗುಡ್ಡಪ್ಪೋರೆ, ನಾವು ಮಾತ್ರ ಒಳಗೆ ಹೋಗಕ್ಕಿಲ್ಲ, ಇವ್ರನ್ನೇ ಹೋಗಿ ಕರ್ಕೊಂಬನ್ನಿ ಅಂತನ್ರಿ. ಈರಾ ಬೈರಾ ಅವರು ಒಳಗೆ ಹೋಗಕ್ಕೆ ಎದ್ರುಕೊಂತಾರ, ನೀನೇ ಹೋಗಿ ಕರ್ಕೊಂಬ. ಅಷ್ಟರೊಳಗಡೆ ಈ ಬಾಟ್ಲನ್ನ ತೊಗೊಂಡೋಗಿ ಊಟ ಜವಾಬ್ದಾರಿ ನಂದೈತಿ, ಬೇಗ ಬರಬೇಕು ಸರಿನಾ?
ನಿಮ್ಮ ಅಪ್ಪಣೆಯಂತೆ ಆಗಲಿ ಗುಡ್ಡಪ್ಪವ್ರೆ, ಹೀಗೋಗಿ ಈಗ ಕರ್ಕೊಂಡು ಬರ್ತೀವಿ.
ಹೋಗಿ ಬನ್ನಿ. ನಮ್ಮ ಜಯ ಯಾವತ್ತುವೇ ನನ್ನ ಆಶೀರ್ವಾದ ಯಾವತ್ತೂ ನಿಮ್ಮಿಬ್ಬರ ಮೇಲೆ ಇರುತ್ತದೆ. ನಿಮಗೇನಾದ್ರು ತೊಂದರೆ ಬಂದರೆ ಗುಡ್ಡಪ್ಪೋರೆ ಅಂತೇಳಿ ಒಂದು ಸಾರಿ ನೆನೆಸಿಕೊಳ್ಳಿ, ನಾವು ಬಂದೇ ಬರುತ್ತೇನೆ.
ಆಯ್ತು ಗುಡ್ಡಪ್ಪರೇ, ಹೋಗ್ತೀನಿ.
ಅಯ್ಯೋ ಶತಮೂರ್ಖ, ಅದು ಹೋಗ್ತೀನಲ್ಲ, ಹೋಗಿ ಬರ್ತೀನಿ ಗುಡ್ಡಪ್ಪೋರೆ ಅಂತ ಹೇಳ್ಬೇಕು, ಸರಿನಾ? ಹೋಗಿ ಬೇಗ ಬಾ. ಬೇಗ ಬರಬೇಕಾದ್ರೆ ಯಮ್ಮನನ್ನು ಎಳೆದುಕೊಂಡು ಕರೆದುಕೊ ತನ್ನಿ. ಬರಲಿಲ್ಲ ಎಂದರೆ ತಲೆ ಮೇಲೆ ಎತ್ತುಕೊಂಡು ಬನ್ನಿ.
ಸರಿ ಗುಡ್ಡಪ್ಪರೇ, ನಿಮ್ಮ ಅಪ್ಪಣೆಯಂತೆ ಆಗಲಿ.
ನಡೀರಿ ಅಮ್ಮ, ಎಷ್ಟೊತ್ತು ಅಂತ ಇಲ್ಲೇ ನಿಂತಿರ್ತೀರ? ನಡೀರಿ, ನಿಮ್ಮ ಮನೆ ತೋರ್ಸು ನಡೀರಿ. ಅವರು ಅವ್ರ ಕಾರ್ಯಕ್ಕೆ ಅಡ್ಡ ಬರಬೇಡಿ.
ಇದೇ ಗುಡ್ಡಪುರ ನಮ್ಮ ಮನೆ, ಹೋಗಿ ಕರ್ಕೊಂಬರೋಗಿ ಒಳಗವಳ.
ನಾವು ಹೋಗಿ ಕರೆತರುತ್ತೇವೆ, ನೀವು ಇಲ್ಲೇ ಕಾಯುತ್ತೀರಿ, ಸರಿನಾ?
ಸರಿ ಗುಡ್ಡಪ್ಪೋರೆ, ಅವಳು ತುಂಬ ಘಾಟಿ, ಹುಷಾರು ಗುಡ್ಡಪ್ಪೋರೆ, ಆಮೇಲೆ ಬಡ್ಗಿಡ್ದು ಬಿಟ್ಟಳು ನಿಮ್ಗ.
ನಮ್ಮನ್ ಬಡಿಯೋರು ಯಾರವ್ರ ನಾನು ಎಳ್ಕೊಂಬರೋದು ನನಗೆ ಗೊತ್ತೈತಿ, ನೀ ಇಲ್ಲೇ ನಿಂತ್ಕೋಬೇಕು. ಅವ್ರು ಎಷ್ಟೇ ಕಿರ್ಚಾಡಿದ್ರು ನಾವು ಕಿರ್ಚಾಡಿದ್ರು ಬರಬಾರ್ದು, ಸರಿನಾ?
ಆಯ್ತು ಗುಡ್ಡಪ್ಪೋರೆ, ನಿಮ್ಮ ಅಪ್ಪಣೆ ಅಂತ ಆಗ್ಲಿ, ಬೇಗ ಕರ್ಕೊಂಬಂಬಿಡಿ.
ಹೀರಾ, ಈ ಅಮ್ಮ ಒಪ್ಪಿಕೊಳ್ಳಲಿಲ್ಲ ಅಂದರೆ ಎತ್ತಿಕೊಂಡು ಬರಬೇಕು, ಸರಿನಾ? ಸ್ವಾಮೀಜಿಯವರು ಹೇಳಿದ್ದಾರೆ.
ಗೊತ್ತಾಯ್ತು ಬೈರಾ, ಅವ್ರು ಹೇಳ್ದಂಗೆ ಮಾಡೋಣ. ನಾನು ಇವತ್ತು ಹೊಸ್ದಾಗಿ ಕೆಲ್ಸಕ್ಕೆ ಸೇರ್ಕೊಂಡಿನಿ, ಅಣ್ಣ ತಮ್ಮ ಅಂತೇಳಿ ಸೇರಿಸ್ಕೊಂಡಾರ. ನಡಿ, ಎತ್ತಾಕಂಡೆ ಹೋಮ, ಬಿಡೋದ್ ಬೇಡ.
ಯಪ್ಪ ಒಡ್ಗಿಡಿ ಬೇಡಿಕಂಡ್ರಪ್ಪ ನನ್ನ ಸೊಸೆಗ, ಭಾಳ ಚೆನ್ನಾಗಿ ನೋಡ್ಕೊಂಡಾಳೆ ನನ್ನ.
ನಾವು ಯಾರಿಗೂ ಒಡೆದುವುದು ಬಡಿಯುವುದು ನಮಗೆ ಇಷ್ಟರಿಯಲ್ಲೇ ಇಲ್ಲ ಅಮ್ಮ. ನಾನು ಹೋಗಿ ಕರೆದುಕೊಂಡು ಬರುತ್ತೇನೆ, ಇರು.
ಅಲ್ಲ, ಈ ಜಯಮ್ಮಂಗೆ ಏನಾಗಿರ್ಬೋದು? ಇವರೆಲ್ಲ ಹಿಂಗ್ ನಿಂತ್ಕೊಂಡು ಮಾತಾಡಕತ್ತಾರಲ್ಲ, ಏನಾಗಿರ್ಬೋದು? ಇವ್ರಂತೂ ಒಳಕೆ ಹೋಯ್ತಿಲ್ಲ, ಏನಾಗಿರ್ಬೋದು ಅಂತ. ಅಲ್ಲ, ನಂಗೆ ಅಣ್ಣಂಗ ನಮ್ಮ ಅತ್ತೆಗೆ ಏನಾಗೈತಿ ಹಿಂಗೋಡಬಿಟ್ರಲ್ಲ? ಅವಳೆಲ್ಲೋದ್ಲು ಸ್ವೀಟಿ? ಸ್ವೀಟಿ ಸಿದೋಗಿರ ರೊಟ್ಟಿ ಹೆಂಗೋಳೆ ಹೆಂಗೋಳೆ ಅವಳ ಮೊಕ್ಕಿಷ್ಟಾಕ. ಆದ್ರೂ ನನ್ನ ಗಂಡ ನನಗಿಂತ ಮೋಸ ಮಾಡ್ತಾನೆ ಅಂತ ನಾನು ಅನ್ಕೊಂಡೇ ಇದ್ದಿಲ್ಲ. ಯಾವಳೋ ಸ್ವೀಟಿ ಅಂತೇಳಿ ಕರ್ಕೊಂಬಂದವನಲ್ಲ. ಹಾಂ, ನಮ್ಮ ಮಲಗಿದ್ದೆದ್ದಾಗ ಸ್ವೀಟಿ ಅಲ್ರಿ ಅಂತ ಕೇಳಿದ್ರ ಅವಳು ಜೋಳದ ರೊಟ್ಟಿ ಅಂದ್ರೆ ನಿಂಗೆ ಹುಚ್ಚಿಡ್ದೈತಿ, ದೆವ್ವ ಹಿಡ್ದೈತಿ ಅಂತ ಹೋಯ್ತಾನೆ ಇವನು. ಮಿಂಡ ಬಿಡ್ತಾನೆ. ಎಲ್ಲೋದ್ನ ಕಾಣಲ್ಲ, ಬಂದ್ರೆ ಸಾಕಲ್ಲ ಇವನು. ಓ, ನನ್ನ ಮೇಲೆ ನಂಗೆ ಅಣ್ಣ ಪ್ರೀತಿ ಜಾಸ್ತಿ. ಡೋರ್ ಸೌಂಡ್ ಆಯ್ತು, ಬತ್ತಿದ್ದೇನೇನೋ, ಕಾಣಿಸ್ತಾನೆ ಇಲ್ಲ. ಏ ಏ ಏ ನೀವ ನೀವ ಏ ಎದಕ್ರ ಬಂದ್ರಿ? ಏ ಏ ನೀವು ಗುಡ್ಡಪ್ಪರ ಕಡೆ ತಾನೆ, ಎದಕ್ ಬಂದ್ರಿ ಎದಕ್ ಬಂದ್ರಿ ನಮ್ಮ ತಕ ನೀವು? ಏ ಯಾಕ್ರ ಬಂದಿರಾ?
ಏನಣ್ಣಯ್ಯ, ಈ ಅಮ್ಮಂಗ ನೀನು ಗೊತ್ತೈತಿ ಗುಡಪ್ಪನ ಕಡೆಯವರು ಅಂತ ಕತ್ತಾಳ. ಇವಳು ಹಂಗಾರ ದೊಡ್ಡ ದೇವನೇ ಇರ್ಬೇಕು, ಈ ಅಮ್ಮನ ಮೈ ಮ್ಯಾಗ ಇಟ್ಕೊಂಡ್ರವಳು.
ಹ್ಞೂ ಕಣ್ಲೇ, ನಾನು ಈ ಅಮ್ಮನ್ ನೋಡಕತ್ತಿರೋದು ಇವತ್ತಿಯೇ. ಈ ಅಮ್ಮಂಗೆ ಹೆಂಗ್ ನಾನ್ ಗೊತ್ತು? ನೀವು ಗುಡ್ಡಪ್ಪನ ಕಡೆಯವ್ರು ತಾನೇ ಅಂತಾಳ. ಓ, ಸರಿಯಾದ ದೇವನೇ ಮೆಟ್ಕೊಂಡೈತಿ. ನಾವು ಬುಡ್ಸ್ಬೇಕಾರಲ್ಲಿ ಇರ್ತಿದ್ನಲ್ಲ, ಎಲ್ಲೋ ನೋಡಿ ಇವಳ ಹತ್ರ ಮೈ ಮ್ಯಾಗ ಬಂದು ಸೇರ್ಕೊಂಡಿರ್ಬೇಕು.
ನನ್ನ ಮೈ ಮೇಲೆ ಕೈ ಸೇರ್ಕಂತವ, ನಂಗೆ ಯಾವ ದೇವನೂ ಹಿಡ್ದಿಲ್ಲ, ಯಾವ ಗಾಳಿನೂ ಹಿಡ್ದಿಲ್ಲ. ನಮ್ಮ ಅತ್ತನೂ ನಿನ್ನೂ ನೋಡಕತ್ತಾನೆ. ಏನ್ ದೆವ್ವ ಹಿಡ್ದೈತಿ ದೆವ್ವ ಹಿಡ್ದೈತಿ ಅಂತೀರಿ, ನೀವೇನು ಬಂದು ನೋಡಿದ್ರೆ ದೆವ್ವ ಹಿಡ್ದಾಗ? ಓಹೋ, ಮಾತಾಡ್ತೀರ ಮಾತಾಡ್ತಾನೆ ಇರ್ತೀರಿ ನೋಡ್ರಿ.
ದೆವ್ವಗಳು ಯಾವತ್ತುವೆ ನನ್ಗೆ ಹಿಡ್ದೈತಿ ಅಂತ ಹೇಳ್ಕೊಳಕಿಲ್ಲ. ನೀವ್ ಹೇಳ್ಕೊಂತಿದ್ದೀರಾ ಅಂದ್ರ ದೆವ್ವಗಳು ಹಂಗೆ ಅನ್ನೋದು. ನನ್ ದೇ ದೆವ್ವ ಹಿಡ್ದಿಲ್ಲ ದೆವ್ವ ಹಿಡ್ದಿಲ್ಲ ಅನ್ಕೊಂಡೆ ಆಮೇಲೆ ಬಿಡ್ಸ್ ಮೇಲೆ ಗೊತ್ತಾಗೋದು. ನಮ್ ಸಾ ಇವರು ನಮ್ ಗುಡ್ಡಪ್ಪರು ಯಾವ್ದ್ರಾಗ ಬೇವಿನ ಸೊಪ್ಪಾಗಿ ಬಡಿತಾರ, ಬಾ ನಿನ್ಗೆ ಅವಾಗ ಐತಿ.
ಏ ಅದು ದೆವ್ವಿದ್ದರ್ಗ ಬಡಿಯೋದು, ನಂಗೆ ದೆವ್ವಿಲ್ಲ ಏನಿಲ್ಲ, ನಾನೇ ಬಡ್ಸ್ಕೊಳ್ಳಿ. ಓ ಎಂತ ಬುದ್ಧಿ ಕಲ್ತೀರಾ ನೀವು?
ಬೈರಣ್ಣ, ಇವಮ್ಮ ಮಾತಾಡ್ತಿದ್ರ ಮಾತಾಡ್ತಾನೆ ಇರ್ತಾಳ. ನಡಿ ಎತ್ತಾಕೊಂಡಮ್ಮ, ಅವ್ರ ಗಂಡನ ಯಾರು ರತ್ನ ಹೇಳಾಳ, ಇವಳ್ದೇನೈತಿ.
ಅವ್ವ ನಮ್ಮ ಅತ್ತೆ ನನ್ನ ಗಂಡ ಹೇಳೋನೆ ಅಂತೀಯಲ್ಲವ್ವ, ನಾನು ಅತ್ತೆ ನನ್ನ ಗಂಡ ನಂಗೆ ಯಾಕೆ ಹೇಳ್ತಾನ? ಹಾ, ಆ ನನ್ನ ಮಗ ನಿಂಗೆ ಯಾಕೆ ಹೇಳ್ತಾನ ಅಂತ ಕೇಳ್ತಿರೋದು. ನಂಗೆ ಯಾವ ದೇವನೂ ಹಿಡ್ದಿಲ್ಲ, ನಂಗೆ ಯಾವ ದೇವನೂ ಹಿಡ್ದಿಲ್ಲ. ನೀವು ಹಿಂಗೆ ನಾಟಕ ಮಾಡ್ಬಿಟ್ರಿ ನನ್ಗೆ, ಹೋಗ್ಬಿಡ್ರಿ ಸುಮ್ಕ.
ನೋಡ್ದೇನೋ ಈರಾ, ಇವತ್ತು ಹೊಸ್ದಾಗ್ ಬಂದೀನಿ ಅಂದಲ್ಲ, ತಿಳ್ಕ ಇದ್ನ. ಯಾರ್ಗ ದೆವ್ವ ಹಿಡ್ದಿರ್ತಾರ ಅವ್ರಿಗೆ ನಂಗೆ ಹಿಡ್ದಿಲ್ಲ ಹಿಡ್ದಿಲ್ಲ, ನನ್ ದೆವ್ವ ಇಲ್ಲ ದೆವ್ವ ಇಲ್ಲ ಅನ್ನೋದು. ಇದ್ದಿದ್ರೆ ಹಿಂಗ್ ಅಂತಿದ್ರೆ ನಂಗ್ ದೆವ್ವ ಐತೆ ಅದೇನ್ ಮಾಡ್ಕೊಂಡೈತಿ ಮಾಡ್ಕೊನ್ನೋರು. ಇವ್ರು ಹಂಗಂತಾರ ಅಂದ್ರೆ ಇವ್ರಿಗೆ ದೆವ್ವ ಇಲ್ಲ. ಅಲ್ಲ ಅಲ್ಲ, ದೆವ್ವ ಹಿಡ್ದೈತಿ ಹಿಡ್ದೈತಿ ಅಮ್ಮಂಗ.
ಲೋ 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 ಮುಂದಕ್ಕೆ ಬರ್ಬೇಡ್ರಿ ಕಣ್ರೋ ನೀವು. ನನ್ಗೆ ಗೊತ್ತೈತಿ, ನಾನು ಸ ಇವ್ರು ಗುಡ್ಡಪ್ಪರ ಹತ್ರ ಮಾತಾಡ್ಬೇಕಾರ ನೀವು ಅತ್ತಕ್ ತಿರ್ಕೊಂಡು ನಿಂತಿದ್ರಿ. ನಾನು ನೋಡೀನಿ, ನಿನ್ನನ್ನು ಮಾತ್ರ ನೋಡೀನಿ ಬೈರಣ, ನಿನ್ನನ್ನು ಮಾತ್ರ ನೋಡೀನಿ, ಅವ್ನು ಚಿಕ್ಕಣ್ಣನ ನೋಡಿಲ್ಲ. ಇವಾಗ ಹೇಳಕತ್ತಾನೆ ನೀವು ನನ್ನ ಎತ್ಕೊಂಡು ಹೋಗ್ಬೇಡ್ರಿ, ನನ್ಗೆ ಯಾವ ದೇವನೂ ಹಿಡ್ದಿಲ್ಲ, ಯಾವ ಗಾಳಿನೂ ಹಿಡ್ದಿಲ್ಲ, ನಂಗೆ ಯಾವ ಹುಚ್ಚು ಹಿಡ್ದಿಲ್ಲ, ಹೋಗ್ಬಿಡ್ರಿ ಸುಮ್ಕ. ಯಪ್ಪ, ಈ ಕುಕ್ರುಗಲ್ಲೂ ಕುಂದ್ರಕೈತಿಲ್ಲ, ಕಾಲು ನೋಯ್ತಾವು, ಎಲ್ಲಾರು ಓಡೋಗ್ಬಿಡ್ಬೇಕು ಫಸ್ಟು.
ಬೈರಣ್ಣ ನೋಡು, ಇವರು ನನ್ನನ್ನು ಬಿಟ್ಟು ಓಡೈತಾರಂತ. ಸರ್ಕಾರ ಕಡೆಗ ಹಿಡ್ಕಮ್ಮ, ಎತ್ತಾಕ ಮೇಕ ತಲೆ ಮ್ಯಾಗ ಎತ್ತಾಕೊಂಡು ರೋಡಾಗ ಏಕ ಎತ್ಕೊಂಡು ಹೋಮ, ಏನು ಆಗಕ್ಕಿಲ್ಲ ಬಾ.
ಅಪ್ಪ, ಇಲ್ಲಿಂದ ಮೊದಲು ಓಡೋಯ್ತೀನಿ. ಓ ಯಪ್ಪ, ನಂಗೆ ಯಾವ ದೇವನೂ ಹಿಡ್ದಿಲ್ಲ, ಯಾವ ಗಾಳಿನೂ ಹಿಡ್ದಿಲ್ಲ. ಈ ಬಿಡ್ರಲೇ, ನನ್ನ ಎತ್ತಕೊಂಡು ಹೋಗ್ಬೇಡ್ರಿ. ಮಂದಿ ನೋಡ್ದವ್ರು ಏನಂತಾರೆ, ನಾಲ್ಕು ಮಂದಿ ಆಡ್ಕಂತಾರೆ, ಹೋಗ್ರಲೆ ಸುಮ್ಮನೆ ಹೋಗ್ಬಿಡ್ರೆ.
ನಿಂಗೆ ಅಣ್ಣನೇ ಪರ್ಮಿಷನ್ ಕೊಟ್ರ ಅದು ನನ್ನ ಯಾಕೆ ಅಡ್ಕಂತಾರೆ, ಬಾ ಸುಮ್ಮನೆ.
ಓ ಓ ಓ ಓ ಬಿಡ್ರೋ ಬಿಡ್ರೋ, ನಂಗೆ ಯಾವ ಹುಚ್ಚು ಹಿಡ್ದಿಲ್ಲ, ಬಿಡ್ರೋ ಬಿಡ್ರೋ. ನೀವೇನ್ರ ತಲೆ ಮೇಲೆ ಹಿಂಗೆ ಕೂರ್ಸ್ಕೊಂಬಿಟ್ರಿ ಬಿಡ್ರೋ, ಹಿಂಗೆ ತಿರುಗ್ ತಿರ್ಗೋಷ್ಟ್ರಲ್ಲಿ ತಲೆ ಮೇಲೆ ಕೂರ್ಸ್ಕೊಂಡಿರಲ್ಲ ಬಿಡ್ರೋ.
ಈರಾ ಈ ಅಮ್ಮ ಹಿಂಗೆ ಬಡ್ಕಂತಿರ್ತಾಳ, ಎತ್ಕೊಂಡ್ ಎತ್ಕೊಂಡ್ ಮುಂದೆ ಮುಂದೆ ನಡಿ ಸರ್ಕೊಂಡು.
ನಿನ್ನ ಅಪ್ಪಣೆ ಅಂತ ಆಗಲಿ ಬೈರಣ್ಣ, ಬಾ ಎತ್ಕೊಂಡು ಹೋಗೋಣ.
ಈ ಮುಂಡೆ ಮಕ್ಳು ಕಲ್ತ ತಲೆಯಾಗದೇನ್ ಶಕ್ತಿ ಇಟ್ಕೊಂಡಾರ, ಕೈನೂ ಎಟ್ಕಕಿಲ್ಲ, ಇವಕ್ಕ ತಲೆಯಾಗೆ ಇಟ್ಕೊಂಡಾರಲ್ಲ, ಬಿಡ್ಲೆ ಬಿಡ್ಲೆ.
ಇದು ನಮ್ ಗುಡ್ಡಪ್ಪ ಅವ್ರು ಕೊಟ್ರ ತಲೆದು ಬಟ್ಟೆ. ಯಾರನ್ನೇ ಅಲ್ಲಿ ಎತ್ತಾಕೊಂಡ್ರೆ ಅತ್ತಾಗೂ ಜಲ್ಗಕ್ಕಾಗಲ್ಲ ಇತ್ತಾಗೂ ಜಲ್ಗಕ್ಕಾಗಲ್ಲ. ನಾವು ಕೂರಿಸ್ಕೊಂಡಂಗೆ ಕೂರಿಸ್ಕೊಬೇಕು. ಬಾ ಸುಮ್ಕ.
ನಂಗೆ ಗಂಡ ಬರ್ಲಿ ಕಣ್ರೋ, ನಿನ್ ತಿಥಿ ಕಾಣಿಸ್ತಾನ ನಂಗೆ ಗಂಡ, ಬರ್ಲಿ ಬರ್ಲಿ.
ಹಿಂಗ ಅಣ್ಣನೇ ಎತ್ತಕಂಬ ಅಂತ ಹೇಳಿರೋದು. ಯಾರ್ ತಿಥಿ ಕಾಣಿಸ್ತಾರ ನಡಿ ನೋಡುವಂತೆ ಬೊಮ್ಮ ಸುಮ್ಕ.
ಅಲ್ಲ, ಈ ಜಯಮ್ಮನ್ ಯಾಕ ಗುಡ್ಡಪ್ಪನ ಕಡೆಯವ್ರು ಹಿಂಗೆ ಎತ್ಕೊಂಡು ಹೋಯ್ತಾರ? ಅಯ್ಯಯ್ಯಪ್ಪ, ಅಂತದೇನಾಗೈತಿ ಜಯಮ್ಮಂಗ?
ಅಣ್ಣಯ್ಯ, ನಾವ್ ಎತ್ಕೊಂಡ್ ಹೋಗಿರ್ತೀವಿ ಬರ್ರಿ, ಸರಿನಾ? ನೀವು ನಿಮ್ಮಮ್ಮ ಇಬ್ರು ಬಂದ್ಬಿಡಿ, ನಾವ್ ಎತ್ಕೊಂಡ್ ಹೋಯ್ತೀವಿ ರೋಡಾಗ.
ಸರಿ ಕಣ್ಗುಡ್ಡಪ್ಪ ಹೋಗಿರಿ, ನಾವು ಬರ್ತೀವಿ ಇಷ್ಟಾಗಿ ಹಿಂಗೆ ಅದು ನಡ್ಕಂತ.
ಅಯ್ಯೋ ಅಯ್ಯೋ ಅಯ್ಯೋ, ಮಿಂಡ್ರು ಕೊಡ್ತಾನೆ ಬಂದು ಇಳ್ಸೋ. ಅವ್ನು ಎತ್ಕೊಂಡಿದ್ರುವೆ ಅಲ್ಲಿ ಕಿರ್ಕೊಂಡು ಮಾತಾಡ್ತಿದ್ಯಲ್ಲ, ನಿನ್ನ ನೆಂಟ್ರನ್ನ ಬೇರೆ ಹೊತ್ಕೊ ಹೋಯ್ತಿದ್ರುವೆ. ಏನಂತ ಹೋಗಿ ಹೇಳಿರೋ ಗುಡ್ಡಪ್ಪನ ಹತ್ರ ಇಳ್ಸು ಅಂತ ಹೇಳ. ಅಯ್ಯೋ ರೆಡ್ಡಿ.
ಎದು ಕೆಲ್ಸ ಅಂತ ಹೇಳ್ಬೇಕು, ಎದು ಕೆಲ್ಸ ಅಂತ ಹೇಳ್ಬೇಕು ಅಂತ ನೀನೇನು ಹೊಸಿ ಏನೇ ಎದ್ ಕೆಲಸ ಮಾಡ್ತಿದ್ಯಾ? ಹಾ, ನೆನೆಯಿಂದ ನೋಡಕತ್ತಾನೆ ಬೆಳಿಗ್ಗೆಯಿಂದನೂ. ಹಾ, ಯಾರೋ ಸ್ವೀಟಿ ಸಿದೋಗಿರೋ ರೊಟ್ಟಿ, ಸ್ವೀಟಿ ಸಿದೋಗಿರೋ ಜೋಳದ ರೊಟ್ಟಿ ಅಂತಿ ಯಾರವಳು? ಹಾ, ನಿಂಗೆ ನುಚ್ಕಿ ಚಿಡ್ದ್ಬಿಟ್ಟೈತಾ ಹೆಂಗ? ಏನಾರು ನಿದ್ಗಣ್ಣಲ್ಲಿ ಕನ್ವರ್ಸ್ತಾವಳ ಅನ್ನಕ ನಿದ್ಗಣ್ಣಲ್ಲಿ ಕನ್ವರ್ಸ್ಕೊಬೇಕು, ಎದ್ದಾಗ ಕೇಳ್ಬೇಕು. ಹ್ಞೂ, ಅಷ್ಟೊತ್ತಿಂದ ನೋಡಕತ್ತಾನೆ ಅದನ್ನೇ ಮಾತಾಡ್ತಿರ್ತಿ. ಯಾವುದೋ ಗಾಳಿ ಹಿಡ್ದೈತಿ ನಿಂಗೆ, ಅದಕ್ಕೆ ಕರೆಸ್ತಾ ಇರೋದು, ಕರ್ಕೊಂಡು ಹೋಯ್ತಿರೋದು.
ಓ ಓ ಓ ಓ ಅಯ್ಯೋ ಅಯ್ಯೋ, ದಿಟಾಲು ಕಣಪ್ಪ ನೀನು. ಸ್ವೀಟಿಯನ್ನ ಹುಡುಗಿನ ಕಟ್ಕೊಂಬಂದಿದೆ, ಡುಮ್ಮುಕ್ಕಿದ್ಲ ಅವಳು. ನೀನೇನು ಹಿಂಗೆ ಒರೆಸ್ತಿದ್ಯಾ ನನ್ನ? ಪುರಿ ಮುಟ್ಟೆ ಒತ್ಕೊಂಡಂಗೆ ಒತ್ಕೊಂಡಾರ ಇವರು, ಮಂಡಾಳ್ ಮುಟ್ಟೆ ಒತ್ಕೊಂಡಂಗ. ನಾನು ಅಷ್ಟು ಬಾರ ಇವನಿ, ನಾನೇ ಹಿಂಗೆ ಎತ್ತೋರು ಇನ್ನೇನ ಮಾಡೋದು? ಫಸ್ಟು ಇಳ್ಸುವನಯ್ಯ ಇಳ್ಸುವನಯ್ಯ. ಅತ್ತಿಯವರ ನಿನ್ ಕಾಲಿಗೆ ಬೀಳ್ತೀನಿ ಅತ್ತಿಯವರ, ಇನ್ನೊಂದ್ಸರಿ ಏನು ಅನ್ನಕ್ಕಿಲ್ಲ ನಿನ್ಗ, ಇಳ್ಸಂತ ಹೇಳತ್ತೆ.
ಅಣ್ಣವ್ರೆ, ಈ ಅಮ್ಮ ಹಿಂಗೆ ಆಡ್ತಿರ್ತಾಳ, ನಾವ್ ಹೋಗ್ತಿರ್ತೀವಿ, ಬರ್ರಿ ಬೇಗ. ಸರಿ ಏನಾ? ಈ ಅಮ್ಮನ್ನ ಕರ್ಕೊಂಡು ಹೋಗ್ತೀವಿ ಮುಂದೆ.
ಸರಿ ಕಣ್ಗುಡಪ್ಪರೇ, ಕರ್ಕೊಂಡೋಗಿರಿ, ಬರ್ತೀನಿ. ಮನೆಯೆಲ್ಲ ಚಿಲ್ಕಾಕೊಂಡ್ ಬರ್ತೀನಿ, ಕಳ್ರ ಕಾಟ ಜಾಸ್ತಿ ಐತಿ. ಆದ್ರೂ ನೀನು ಏನಾರು ಹೇಳವ ಜಯಮ್ಮ, ನಿಂತ ಇದ್ರಾಗ ನೋಡಕ ಭಯ ಆಗ್ತಾವ.
ಭಯ ಅಂತ ಕುತ್ಕೊಂಡ್ರೆ ಆಗಕ್ಕಿಲ್ಲ ಕಲ ಪಾಪ. ಸುಮ್ಮನೆ ಕುಂದ್ರು, ಏನೂ ಆಗಕ್ಕಿಲ್ಲ. ಅವಳು ಎತ್ಕೊಂಡೋಗಿ ಅಲ್ಲಿ ಮಲಗಿಸಿರ್ತಾರ, ಅದ್ ನೋಡುಮ ಹೋಗಿ ಏನ್ ಮಾಡ್ತಾರ ಗುಡ್ಡಪ್ಪರು ಅಂತೇಳಿ. ಇವಳು ದೇವ ಬಿಡ್ಸೆ ಬಿಡ್ತಾರ ಕಣ, ನಾಲ್ಕು ಬಡ್ದು ಬೇವಿನ ಸೊಪ್ಪಾಗ. ನಡಿ ನಡಿ, ಜಲ್ದಿ ಬೇಗ ಹಾಕೊಂಬರೋಗೋಮ. ಓಕೆ ವೀಕ್ಷಕರೇ, ಈ ವಿಡಿಯೋ ಇನ್ನ ಮುಂದುವರಿಯುತ್ತದೆ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.